ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಆರೋಗ್ಯ ಇಲಾಖೆಯಲ್ಲಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಎಷ್ಟು ಹುದ್ದೆಗಳ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ಣ ತಗೊಂಡೆ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ ಸಿ ಎಸ್ ಸಿ ಬಗ್ಗೆ ಜಾಬ್ ಬಗ್ಗೆ ಸರ್ಕಾರದ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಕೆ ಎಚ್ ಪಿ ಟಿ ಕರ್ನಾಟಕ ಆರೋಗ್ಯ ಟ್ರಸ್ಟ್ ಲಿಮಿಟೆಡ್ನಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಬೆಳಗಾವಿ ಜಿಲ್ಲೆ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ಣ ತಗೊಂಡು. ಹಾಗೆ ಕೊನೆಗೆ ಈ ಮಾಹಿತಿ ಇಷ್ಟ ಆದರೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಇನ್ಫಾರ್ಮೇಷನ್ ಈ ರೀತಿ ಬಂದಿದೆ. ಕರ್ನಾಟಕ ಆರೋಗ್ಯ ಪ್ರಚಾರ ಟ್ರಸ್ಟ್ ಕೆ ಎಚ್ ಪಿ T ನೇಮಕಾತಿಯಾಗಿದೆ. ಹುದ್ದೆಗಳ ಸಂಖ್ಯೆ ಒಂದು ಪೋಸ್ಟ್ಗಳಿದೆ. ಇದು ಬೆಳಗಾವಿಯಲ್ಲಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಹುದ್ದೆಗಳ ಹೆಸರು ತಾಂತ್ರಿಕ ಬೆಂಬಲ ಸಂಯೋಜಕರು ಕೋಆರ್ಡಿನೇಟರ್ ಹುದ್ದೆಗಳಾಗಿವೆ. ಆಮೇಲೆ ಟೆಕ್ನಿಕಲ್ ಕೋಆರ್ಡಿನೇಟರ್ ಹುದ್ದೆಗಳಾಗಿವೆ. ಸಂಬಳ ಬಂದ್ಬಿಟ್ಟು ಕೆ ಎಚ್ ಪಿ ಟಿ ನಿಯಮದ ಪ್ರಕಾರ ಸ್ಯಾಲರಿ ಬರ್ತದೆ. ಇನ್ನು ಈ ಹುದ್ದೆಗೆ ಶೈಕ್ಷಣಿಕ ಅರ್ಹತೆ ಬಂದ್ಬಿಟ್ಟು ಸ್ನಾತಕೋತ್ತರ ಪದವಿಯನ್ನು ಪಾಸಾಗಿರ್ಬೇಕು, ಅವರಿಗೆ ಹುದ್ದೆಗೆ ಅಪ್ಲೈ ಮಾಡಬೇಕಾಗುತ್ತೆ. ವಯಸ್ಸಿನ ಮಿತಿ ಬಂದ್ಬಿಟ್ಟು ಕೆ ಎಚ್ ಪಿ ಟಿ ನಿಯಮದ ಪ್ರಕಾರ ವಯಸ್ಸಿನ ಮಿತಿ ಕೊಟ್ಟಿರ್ತಾರೆ. ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ, ವಯೋಮಿತಿ ಸಡಿಲಿಕೆ. ಇನ್ನು ಈ ಹುದ್ದೆಗೆ ಯಾವುದೇ ರೀತಿ ಅರ್ಜಿ ಶುಲ್ಕ ಇರೋದಿಲ್ಲ, ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಆಯ್ಕೆ ವಿಧಾನ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸುತ್ತಾರೆ? ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಡೇಟ್ ಬಂದ್ಬಿಟ್ಟು ಆರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೆರಡು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಆಗಿರುತ್ತೆ. ಅಷ್ಟೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇದು ಆಫಿಷಿಯಲಿ ವೆಬ್ಸೈಟ್ ಆಗಿದೆ. ಇದು ಆಫಿಷಿಯಲಿ ಮತ್ತು ಪಿ ಡಿ ಎಫ್ ಆಗಿದೆ ಅಂತ ನೋಡ್ಕೋಬಹುದು. ಕೆ ಎಚ್ ಪಿ ಟಿ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಇರ್ತಕ್ಕಂಥ ಹುದ್ದೆಗಳಾಗಿದೆ. ಇಲ್ಲಿ ಟೆಕ್ನಿಕಲ್ ಸಪೋರ್ಟ್ ಕೋಆರ್ಡಿನೇಟರ್ ಗ್ರಾಮ ಆರೋಗ್ಯ ಹುದ್ದೆ ಆಗಿದೆ. ಬೆಳಗಾವಿ ಪೇಷನ್ ಒನ್ ಅಂತ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಕ್ವಾಲಿಫಿಕೇಶನ್ ಮತ್ತು ಸ್ಕಿಲ್ ಕಂಪ್ಯೂಟರ್ಸ್ ಕೊಟ್ಟಿದ್ದಾರೆ. ಮಾಸ್ಟರ್ ಡಿಗ್ರಿ ಆಗಿ ಕೊಟ್ಟಿದ್ದಾರೆ. ಮೂರರಿಂದ ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ. ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಈ ರೀತಿ ಎಲ್ಲ ಕ್ವಾಲಿಫಿಕೇಶನ್ ಇರ್ಬೇಕಂತ ಕೊಟ್ಟಿದ್ದಾರೆ ಅವರು. ರೂಲ್ಸ್ ಮತ್ತು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಆಮೇಲೆ ಸಿಕ್ಸ್ ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಇಂಟರ್ವ್ಯೂ ಇರುತ್ತೆ. ಅದ್ರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ಡಾಕ್ಯುಮೆಂಟ್ ಏನು ಬೇಕು ಎಲ್ಲವನ್ನು ತರ್ಬೇಕಂತ ಇದೆಲ್ಲ ಓದ್ಕೊಳ್ಳಿ, ಓದ್ಕೊಂಡು ಅಪ್ಲೈ ಮಾಡಿ. ಆಮೇಲೆ ಇಲ್ಲಿ six May working close with Spoorthi T V ಅಂತ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಜಿಯೋಗ್ರಫಿ ಬೈ the crowd ಅಂತ ಕೊಟ್ಟಿದ್ದಾರೆ. ರಿಪೋರ್ಟಿಂಗು, ಕಮಿಷನು, ಈ ರೀತಿ ಹಲವಾರು ಮಾಹಿತಿ ಕೊಟ್ಟಿದ್ದಾರೆ. ಕೆಳಗಡೆ how to apply ಅಂದ್ರೆ ಯಾವ ರೀತಿ ಅರ್ಜಿ ಸಲ್ಲಿಸ್ತಾರೆ, ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗತ್ತೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ಲಿಂಕ್ ಕೊಟ್ಟಿದ್ದಾರೆ. ಲಿಂಕನ್ನು ವಿಡಿಯೋ ಕಡೆ ಮೆನ್ಷನ್ ಮಾಡಿರ್ತೇನೆ, ಅಲ್ಲಿ ನೇರವಾಗಿ ಅಪ್ಲೈ ಮಾಡ್ಬೋದು. ಆಮೇಲೆ ಡೇಟ್ ಮತ್ತು ಹನ್ನೆರಡು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕು ಲಾಸ್ಟ್ ಡೇಟ್ ಆಗಿರ್ತದೆ. ಅಷ್ಟೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ನೇರವಾಗಿ ನಾನು ಅಪ್ಲೈ ಮಾಡಿ ನೋಡೋಣ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ವೇಕೆನ್ಸಿ ಫಾರ್ಮ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ please fill out the form below ಕೊಟ್ಟಿದ್ದಾರೆ. ಸರಿ ಹುಡ್ಕೊಂಡು ಅಪ್ಲೈ ಅಂತ ಕೊಟ್ಟಿದ್ದಾರೆ. ಪೋಸ್ಟ್ ಅಪ್ಲೈ ಬರ್ಬಿಟ್ಟು ಟೆಕ್ನಿಕಲ್ ಸಪೋರ್ಟ್ ಕೋಆರ್ಡಿನೇಟರ್ ಗ್ರಾಮ ಆರೋಗ್ಯ ಆಗಿದೆ. ಇನ್ನು ಹುದ್ದೆ ಬಂದ್ಬಿಟ್ಟು ಇದು ಫುಲ್ ಟೈಮ್ ಜಾಬ್ ಆಗಿರುತ್ತದೆ. ಎಕ್ಸ್ಪೀರಿಯನ್ಸು ಒಂದರಿಂದ ಐದು ವರ್ಷ ಎಕ್ಸ್ಪೀರಿಯನ್ಸ್ಗಳಿದ್ದಾರೆ. ಇಲ್ಲಿ ಪ್ರೀಪೇಡ್ ಲೊಕೇಶನ್ ಮತ್ತು ನಿಮ್ದು ಯಾವ ಬರುತ್ತೆ ಲೊಕೇಶನ್ ಅದು ಸರಿ ಬೆಳಗಾವಿಯಿಂದ ಕೊಟ್ಟಿದ್ದಾರೆ. ಆಟೋಮೆಟಿಕ್ ಆಗಿ ಬರುತ್ತೆ ಬೆಳಗಾವಿ ಅಂತ ಲೊಕೇಶನ್ ಇಲ್ಲಿ ಇರ್ತದೆ. ಅದು ಲಿಂಕ್ ಟು ಟ್ರಾವೆಲ್ ಎಸ್ ಇದ್ರೆ ಹಾಕಿ, ನೋ ನೋ ಹಾಕಿ.
ಆಮೇಲೆ ನೇಮ್ ಆ್ಯಸ್ ಪರ್ ಆಧಾರ್, ನಿಮ್ಮ ಆಧಾರ್ ಕಾರ್ಡ್ ಇರುತ್ತೆ ಹೆಸರನ್ನು ಫಿಲ್ಅಪ್ ಮಾಡಬೇಕಾಗುತ್ತೆ. ಜೆಂಡರ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಮೇಲ್ ಆರ್ ಫಿಮೇಲ್ ಆಗಿದೆ ಅದನ್ನು. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಪ್ರೆಸೆಂಟ್ ಅಡ್ರೆಸ್ ಹಾಕಬೇಕಾಗುತ್ತೆ, email I D, contact number, ಆಮೇಲೆ alternate contact number, education history. ಇಲ್ಲಿ ಒನ್ ಟೂ ತ್ರೀ ಅಂತ ಕೊಟ್ಟಿದ್ದಾರೆ. ಮೂರು ನಿಮ್ಮ ಎಜುಕೇಷನ್ ಏನಾಗಿದೆ ಎಲ್ಲವನ್ನೂ ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ ಅಲ್ಲಿ ಸಂಬಂಧಪಟ್ಟಂತೆ. ಆಮೇಲೆ ಇಲ್ಲಿ ಕ್ಲಾರಿಫಿಕೇಶನ್ ಆ್ಯಂಡ್ ಅದರ್ ಕೋರ್ಸ್, ಮತ್ತೆ ಏನಾದ್ರು ಬೇರೆ ಕೋರ್ಸ್ ಮಾಡಿದರೆ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಬೋದು. ಆಮೇಲೆ ಎಕ್ಸ್ಪೀರಿಯನ್ಸ್ ಕೊಟ್ಟಿದ್ದಾರೆ, ಲೇಸ್ಟ್ ಲೇಟೆಸ್ಟ್ ತ್ರೀ ಇಯರ್, ಇತ್ತೀಚಿನ ಮೂರು ವರ್ಷದ ಎಕ್ಸ್ಪೀರಿಯನ್ಸ್ ಹಾಕ್ಬೇಕಾಗುತ್ತೆ. ಎಲ್ಲೆಲ್ಲಿ ಅಂತ ನೀವು ಒನ್ ಟೂ ತ್ರೀ ಕೊಟ್ಟಿದ್ದಾರೆ, ಯಾವ್ಯಾವ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದಾರೆ ಅದನ್ನು ಇಲ್ಲಿ ಹಾಕ್ಬೇಕಾಗುತ್ತೆ. ಆಮೇಲೆ invited by the K H P T before ಅಂತ ಕೇಳಿದ್ದಾರೆ. ನೀವು ಫಸ್ಟ್ ಟೈಮ್ ಅವರೇ ಅಪ್ಲೈ ಮಾಡಿದರೆ ಎಸ್ ಎಸ್ ಹಾಕಿ ಎಸ್ ಇದ್ರೆ ಅದ್ರ ಡೀಟೇಲ್ಸ್ ಹಾಕಬೇಕಾಗುತ್ತೆ, ನೋ ಅಂತ ಹಾಕಿದ್ರೆ ಏನಿಲ್ಲ. ಆಮೇಲೆ do have the any relating working, ಈ ಕೆ ಎಚ್ ಪಿ ಟಿ ನಿಮ್ಮ ರಿಲೇಟಿವ್ ಯಾರೋ ವರ್ಕ್ ಮಾಡ್ತಾರೆ ಅಂತ ಕೇಳ್ತಾರೆ ಅಂದರೆ ಎಸ್ ಇದ್ರೆ ಅದ್ರ ಬಗ್ಗೆ ಡೀಟೇಲ್ಸ್ ಹಾಕಬೇಕಾಗುತ್ತೆ, ನೋ ಅಂತ ಹಾಕಿದ್ರೆ ಏನು ಕೇಳೋದಿಲ್ಲ. ಲ್ಯಾಂಗ್ವೇಜ್ ನಿಮ್ಗೆ ಯಾವ ಭಾಷೆ ಓದಲಿಕ್ಕೆ ಬರೀಲಿಕ್ಕೆ ಬರ್ತಾ ಕೇಳುತ್ತೆ. ಇಲ್ಲಿ ಕನ್ನಡ, ಇಂಗ್ಲೀಷ್, ತಮಿಳು, ತೆಲುಗು ಎಲ್ಲ ಭಾಷೆ ಇವೆ. ನಿಮ್ಗೆ ಯಾವ ಭಾಷೆ ಬರುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಓದಲಿಕ್ಕೆ, ಬರಲಿಕ್ಕೆ ಮತ್ತು ಬರೀಲಿಕ್ಕೆ. ನಾವು ಮೂರು ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸ್ಯಾಲ್ರಿ ನೀವು ಎಷ್ಟು ಎಕ್ಸೆಪ್ಟ್ ಮಾಡ್ತೀರಾ, ಅಕ್ಸೆಪ್ಟ್ ಅದನ್ನು ಕೇಳಿದರೆ ಅದನ್ನು ಹಾಕಬೇಕಾಗುತ್ತೆ. ಆಮೇಲೆ ಇಲ್ಲಿ ಕೆಳಗಡೆ explain with relevant experience possessed by the you required position, ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಯಾವ ಪೊಸಿಷನ್ ವರ್ಕ್ ಮಾಡಿದ್ರೆ ಅದನ್ನು ಕೇಳಿದ್ದಾರೆ, ಅದನ್ನು ಹಾಕಿ. ಟೋಟಲ್ ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್, ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ಕೇಳಿದ್ದಾರೆ. ಸೆಕ್ಟರ್ ಆಫ್ ನೀವು ಯಾವ ಸೆಕ್ಟರ್ದಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ ಇಯರ್ ವೈಸು ಅದನ್ನು ಹಾಕಿ ಅಂತ ಕೊಟ್ಟಿದ್ದಾರೆ. ಈ ಲಾಸ್ಟಿಗೆ ಅಟ್ಯಾಚ್ ಇದೆ, ನಿಮ್ಮ ರೆಸ್ಯೂಮನ್ನು ಇಲ್ಲಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ಅದೇಗೆಂದರೆ ಪಿ ಡಿ ಎಫ್ ಫಾರ್ಮೆಟಲ್ಲಿ ಅಥವಾ ಡಾಕ್ಯುಮೆಂಟು ಡೊಎಕ್ಸ್ ಫೈಲಲ್ಲಿ ಯಾರೋ ಒಂದು ಫೈಲ್ ಐದು ಎಂ ಬಿಗಿಂತ ಒಳಗಡೆ ಇರಬೇಕು. ಆ ರೀತಿ ಫೈಲನ್ನು ಇಲ್ಲಿ ಬ್ರೌಸ್ ಮಾಡಿ ಅಪ್ಲೋಡ್ ಮಾಡಿ ಸಬ್ಮಿಟ್ ಮಾಡಿದರೆ ಅಪ್ಲಿಕೇಶನ್ ಹಾಕಿದಂಗೆ ಆಗುತ್ತೆ, ಸಬ್ಮಿಟ್ ಆಗುತ್ತೆ. ಇಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಈ ಅಪ್ಲೈ ಲಿಂಕನ್ನು ಮತ್ತು ಪಿ ಡಿ ಎಫ್ ಲಿಂಕನ್ನು ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ತಮಗೆ ಇಂಟ್ರೆಸ್ಟ್ ಇದ್ದವರು ನೋಡ್ಕೊಂಡು ಸರಿಯಾಗಿ ಒಂದ್ಸಾರಿ ಓದ್ಕೊಳ್ಳಿ, ಅಪ್ಲೈ ನೋಟಿಫಿಕೇಶನು ಹೋಗ್ಕೊಂಡು ಓದ್ಕೊಂಡು ಅಪ್ಲೈ ಮಾಡಿ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಮತ್ತು ನಿಮ್ಮ ಬೇರೆ ಫ್ರೆಂಡ್ಸ್ ಯಾರಾದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.